Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಇವತ್ತಿನ Recipe ದೊಣ್ಣೆ ಮೆಣಸಿನ್ಕಾಯಿ ಗ್ರೇವಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಲಾರ್ದ ವಿಡಿಯೋ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ದೊಣ್ಣೆ ಮೆಣಸಿನ್ಕಾಯಿ ಗ್ರೇವಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಪಾವು ಕಿಲೋ ದೊಣ್ಣೆ ಮೆಣಸಿನ್ಕಾಯಿ, ಜೀರಿಗೆ, ಸಾಸ್ವೆ, ಒಂದು ಸಣ್ಣಂಗೆ ಕಟ್ ಮಾಡಿದ ಈರುಳ್ಳಿ, ಅರ್ಶಿಣ ಪುಡಿ, ಗುರಳ್ ಪುಡಿ, ಗರಂ ಮಸಾಲ, ಶೇಂಗಾ ಪುಡಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ, ಉಪ್ಪು. ದೊಣ್ಣೆ ಮೆಣಸಿನ್ಕಾಯಿನ ಈ ರೀತಿ ಉದ್ದಂಗೆ ಕಟ್ ಮಾಡಿ ಇಟ್ಟೇನಿ. ಬಾಳ್ಗಿಗೆ ಕಟ್ ಮಾಡಿಟ್ಟಿದ್ದ ದೊಣ್ಣೆ ಮೆಣಸಿನ್ಕಾಯಿ ಹಾಕಿ 2 ಚಮಚ ಎಣ್ಣೆ ಹಾಕಿ ಫ್ರೈ ಮಾಡಾತೇನಿ. ಈ ರೀತಿ ಆಗೋವರೆಗೂ ಫ್ರೈ ಮಾಡಿ ಇಟ್ಟೀನಿ. ಮಿಕ್ಸರ್ ಜಾರ್ಗೆ ಫ್ರೈ ಮಾಡಿಟ್ಟಿದ್ದ ದೊಣ್ಣೆ ಮೆಣಸಿನ್ಕಾಯಿ ಹಾಕಿ ನೀರು ಹಾಕ್ಲಾರ್ದ ಗ್ರೈಂಡ್ ಮಾಡಿ ಇಟ್ಟೇನಿ. ಬಾಳ್ಗಿಗೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ ಕರಿಬೇವು, ಸಾಸ್ವೆ, ಜೀರಿಗೆ ಹಾಕಿ ಫ್ರೈ ಮಾಡಾತೇನಿ. ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಹಾಕಿ ಫ್ರೈ ಮಾಡಾತೇನಿ. ಫ್ರೈ ಮಾಡಿದಿಂದ ಅರ್ಧ ಚಮಚ ಅರ್ಶಿಣ ಪುಡಿ ಹಾಕಿ ಮಿಕ್ಸ್ ಮಾಡಾತೇನಿ. 1 ಚಮಚ ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿಟ್ಟಿದ್ದ ದೊಣ್ಣೆ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಾತೇನಿ. 2 ಚಮಚ ಗುರಳ್ ಪುಡಿ, 2 ಚಮಚ ಶೇಂಗಾ ಪುಡಿ ಹಾಕಿ ಮಿಕ್ಸ್ ಮಾಡಾತೇನಿ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತೇನಿ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 2 ನಿಮಿಷ ಕುದ್ಸಾತೇನಿ.
ರುಚಿಯಾದ ದೊಣ್ಣೆ ಮೆಣಸಿನ್ಕಾಯಿ ಗ್ರೇವಿ ರೆಡಿ. ಇದನ್ನು ರೊಟ್ಟಿ, ಚಪಾತಿ, ರೈಸ್ ಜೊತೆಗೆ ಸೈಡ್ ಡಿಶ್ ಆಗಿ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗಿಷ್ಟ ಆಗಿತ್ತಂತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching.